Kanachur Institute of Management Science ಮತ್ತು ಕಣಚೂರು ಮಹಿಳಾ ಪದವಿ ಪೂರ್ವ ಕಾಲೇಜು ವತಿಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ತಿರಂಗ ರನ್ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ಕಣಚೂರು ಮುಖ್ಯ ದ್ವಾರದ ಬಳಿ ನಡೆಯಿತು. ಕಣಚೂರು ಸಮೂಹ ಸಂಸ್ಥೆಗಳ ಅಧ್ಯಕ್ಷ ಡಾಕ್ಟರ್ ಹಾಜಿ ಯು.ಕೆ ಮೋನು ತಿರಂಗ ರನ್ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಬಳಿಕ ಮಾತನಾಡಿದ ಅವರು, ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮದ ಜೊತೆಗೆ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ಹೋರಾಟಗಾರರನ್ನ ಸ್ಮರಣೆ ಮಾಡುವ ಕಾರ್ಯವಾಗಬೇಕು ಎಂದು ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕಣಚೂರು ಇಸ್ಲಾಮಿಕ್ ಟ್ರಸ್ಟ್ನ trustee Umaya Banu, Kanachur Institute of Management Science ಪ್ರಾಂಶುಪಾಲ ಪ್ರೊಫೆಸರ್ ಯುಟಿ ಇಕ್ಬಾಲ್ ಅಹ್ಮದ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
Kanachur Institute of Management and Science ಮತ್ತು Kanachur P U College for Women ಜಂಟಿಯಾಗಿ ತಿರಂಗ ರನ್ ಎಂಬ ಒಂದು ಅಭಿಯಾನವನ್ನು ಸ್ವಾತಂತ್ರ್ಯದ ದಿನಾಚರಣೆಯ ಪರವಾಗಿ ನಾವು ಹಮ್ಮಿಕೊಂಡಿದ್ದೇವೆ. ಆ ಸಲುವಾಗಿ ಸುಮಾರು ನೂರ ಅರವತ್ತು ವಿದ್ಯಾರ್ಥಿಗಳು ಈ ಈವೆಂಟ್ನಲ್ಲಿ ಭಾಗವಹಿಸಿದ್ದಾರೆ. ಇದನ್ನು ತಿರಂಗ ರನ್ ಅಂತೇಳಿ ಗವರ್ಮೆಂಟ್ ಆಫ್ ಇಂಡಿಯಾ ಮತ್ತು ಗವರ್ಮೆಂಟ್ ಆಫ್ ಕರ್ನಾಟಕ, mangalore ಯೂನಿವರ್ಸಿಟಿ ಮತ್ತು ಎನ್ ಎಸ್ ಎಸ್, mangalore ಯೂನಿವರ್ಸಿಟಿಯ ಎನ್ ಎಸ್ ಎಸ್ ಎಲ್ಲರೂ ಆ, ಜಂಟಿಯಾಗಿ ಇದರಲ್ಲಿ ಕೈ ಜೋಡಿಸಿಕೊಂಡಿದ್ದಾರೆ ಅವರ ಒಂದು ಆದೇಶದ ಮೇರೆಗೆ.
ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸುತ್ತೋಲೆಯು ಕೂಡ ಹೊರಡಿಸಿದೆ. ಸುತ್ತೋಲೆ ಅಲ್ಲದೇ ಇದ್ದರೂ ಕೂಡ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಗಸ್ಟ್ ಹದಿನೈದರಂದು ಮಾತ್ರ ಆಚರಿಸುವುದು ಸೂಕ್ತ ಅಲ್ಲ. ಉದಾಹರಣೆಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ಘೋಷಣೆ ಮಾಡಿದರೂ ಕೂಡ ಅದಕ್ಕಿಂತ ಹಿಂದೆ ಅನೇಕ ನಮ್ಮ ಪೂರ್ವಜರು ಪ್ರಾಣ ತೆತ್ತಿದ್ದಾರೆ, ಅನೇಕರು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿ ಮಡಿದಿದ್ದಾರೆ. ಅವರನ್ನೆಲ್ಲರನ್ನೂ ನೆನೆಸುವ ಪ್ರಕ್ರಿಯೆ ಕೂಡ ಆಗಬೇಕು.